ಶ್ರೀರಂಗಪಟ್ಟಣದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಎಡಬದಿಯಲ್ಲಿ ಹೊಸದಾಗಿ ಸ್ಥಾಪನೆಯಾದ ಶ್ರೀ ಬನಶಂಕರಿ ಡಯೋಗ್ನೋಸ್ಟಿಕ್ ಸೆಂಟರ್ ಉದ್ಘಾಟನೆಯು ಬಹಳ ಅದ್ದೂರಿಯಾಗಿ ನೆರವೇರಿತು. ಬಿಜೆಪಿ ಮುಖಂಡ ಇಂಡುವಾಳು ಎಸ್ ಸಚ್ಚಿದಾನಂದ ಉದ್ಘಾಟಿಸಿ ಶುಭ ಕೋರಿದರು. ಉದ್ಘಾಟನಾ ದಿನದಂದು ಬರುವ ಎಲ್ಲ ಸಾರ್ವಜನಿಕರಿಗೆ ಉಚಿತ ಇಸಿಜಿ, ರಕ್ತ ಪರೀಕ್ಷೆ, ಕಣ್ಣಿನ ತಪಾಸಣೆ, ರಕ್ತದೊತ್ತಡ ಹಾಗೂ ಇತರ ಸಣ್ಣ ವೈದ್ಯಕೀಯ ತಪಾಸಣೆ ನಡೆಸಲಾಯಿತು. ಈ ವೇಳೆ ಡಯಾಗ್ನೋಸ್ಟಿಕ್ ಸೆಂಟರ್ನ ಸಂಸ್ಥಾಪಕರಾದ ಸಂದೀಪ್ ಪಾಟೀಲ್ ಮಾತನಾಡಿ, ಅತಿ ಕಡಿಮೆ ದರದಲ್ಲಿ ಜನಸಾಮಾನ್ಯರಿಗೆ ಉಪಯುಕ್ತವಾಗುವ ಆರೋಗ್ಯ ಸೇವೆಗಳನ್ನು ನಮ್ಮ ಡಯಾಗ್ನೋಸ್ಟಿಕ್ ಸೆಂಟರ್ನಲ್ಲಿ ನೀಡಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ two D echo, ultrasound scan, colour Doppler ಸೇವೆಗಳನ್ನು ಶೀಘ್ರದಲ್ಲಿ ಆರಂಭಿಸಲಾಗುತ್ತದೆ. ಸರಳ, ಸುಲಭ, ಕಡಿಮೆ ವೆಚ್ಚದ ಆರೋಗ್ಯ ತಪಾಸಣಾ ಸೌಲಭ್ಯವನ್ನು ಪ್ರತಿಯೊಬ್ಬ ನಾಗರಿಕರಿಗೂ ಒದಗಿಸುವ ಸಂಕಲ್ಪ ಮಾಡಲಾಗಿದೆ ಎಂದು ತಿಳಿಸಿದರು. ಈ ವೇಳೆ ಮುಖ್ಯಸ್ಥರಾದ ವಿಎ ಪಾಟೀಲ್, ಪ್ರಕಾಶ್ ಹಾಗೂ ಪುರಸಭೆ ಸದಸ್ಯರು ಇತರರಿದ್ದರು.
ಬೋಗಾದಿಲಿದೆ ಮತ್ತು ಕೆ ಆರ್ ನಗರದಲ್ಲಿದೆ.
ಹ್ಞೂ.
ಇಲ್ಲಿ ನಮ್ಮಲ್ಲಿ ಲ್ಯಾಬ್ಗೆ ಸಂಬಂಧಪಟ್ಟಿದ್ದು ರಕ್ತ ಪರೀಕ್ಷೆ, x ray, E C G ಮತ್ತು ಎಲ್ಲ ಥರದ್ದು ಬ್ಲಡ್ ಟೆಸ್ಟ್ಗಳು ಇಲ್ಲೇ ಆಗುತ್ತೆ. ಸ್ಕ್ಯಾನಿಂಗ್ ಇದೆ ಮತ್ತು ಟು ಡಿ ಎಕೋನು ಇಲ್ಲೇ ಫೆಸಿಲಿಟೀಸ್ ಇದೆ. ಪ್ರತಿಯೊಂದು ಇಲ್ಲಿ ತುಂಬ ರೀಸನಬಲ್ ರೇಟಲ್ಲಿ ಮಾಡಿದ್ದೀವಿ.
ಬೇರೆ
ಅದೆಲ್ಲ ಒಂದೊಂದು ಲ್ಯಾಬಲ್ಲಿ ಒಂದೊಂದು ಥರ ರೇಟ್ಸ್ ಇರುತ್ತೆ. ರೀಸನಬಲ್ ಆಗಿ ಒಂದು ಜನಕ್ಕೆ ಉಪಯೋಗ ಹಂಗೆ ಎಷ್ಟು ಪೇಷಂಟ್ಸ್ಗೆ ಅನುಕೂಲ ಆಗಂಗೆ ಕಮ್ಮಿ ರೇಟಲ್ಲಿ ನಾವು ಇಲ್ಲಿ ಇಟ್ಟಿದ್ದೀವಿ ಸರ್.
ಯಾವ್ಯಾವ ಸೇವೆಗಳು ಇಲ್ಲಿ ಉಪಯೋಗ?
ರಕ್ತ ಪರೀಕ್ಷೆಯಲ್ಲಿ ನಿಮಗೆ ಹಲವಾರು ಥರ ಬರ್ತವೆ. ಒಂದು ಶುಗರ್ಗೆ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಕೊಲೆಸ್ಟ್ರಾಲ್ ಸಂಬಂಧಪಟ್ಟಿದ್ದಿರ್ಬೋದು, ಅಥವಾ ಲಿವರ್ಗೆ, ಅಥವಾ ಕಿಡ್ನಿದು, ಅಥವಾ ಹಲವಾರು ಥರ ಇರ್ತವೆ. ಒಂದು ಎಂಟತ್ತು ಒಂದು ಇಪ್ಪತ್ತು ಥರನೇ ಟೆಸ್ಟ್ಗಳಿರ್ತವೆ. ಎಲ್ಲ ಥರದ ಟೆಸ್ಟ್ಗಳು ಇಲ್ಲೇ ಆಗ್ತವೆ. ಅದು ಬಿಟ್ಟರೆ ಎಕ್ಸ್ರೇ, ಅಥವಾ ಕೈ ಇದಾಗಿರುತ್ತೆ, ಏಟಾಗಿರುತ್ತೆ, ಕಾಲು ಏಟಾಗಿರುತ್ತೆ, ಬೋನಿಗೆ ಸಂಬಂಧಪಟ್ಟಿದ್ದ ಎಕ್ಸ್ರೇಗಳಾಗುತ್ತೆ, ಅಥವಾ E C G first step, ಹಾರ್ಟಿಗೆ ಸಂಬಂಧಪಟ್ಟಿದ್ದು ಫಸ್ಟ್ ಸ್ಟೆಪ್ಪು, ಅದು ಇಲ್ಲಿ ಸೌಲಭ್ಯ ಇದೆ. ಅದು ಬಿಟ್ಟು ಸ್ಕ್ಯಾನಿಂಗ್ ಸ್ಕ್ಯಾನಿಂಗ್ ಸಂಬಂಧಪಟ್ಟಿದ್ದು ಪ್ರೆಗ್ನೆನ್ಸಿದಾಗ್ಬೋದು, ಕಿಡ್ನಿ ಸ್ಟೋನ್ ಆಗ್ಬೋದು, ಕಲರ್ ಡಾಪ್ಲರ್ ಆಗ್ಬೋದು, ಅದು ಪ್ರತಿಯೊಂದು, ಅಥವಾ two D echo heart related ಅದು ಅದು ಎಕೋ ಅದು ಅದೂ ಇಲ್ಲೇ ಆಗುತ್ತೆ. ಅದು ಬಿಟ್ಟರೆ ಇನ್ನು ನೆಕ್ಸ್ಟ್ ಬಂದು ಲ್ಯಾಬ್. ಇಷ್ಟು ಒಂದು ಐದು ಆರು ಥರದ್ದು ಸೌಲಭ್ಯಗಳು ನಮ್ಮಲ್ಲಿ.
ಆಂಬುಲೆನ್ಸ್ ಸೌಲಭ್ಯ ಏನಾದ್ರು ಇದೆಯಾ ನಿಮಗೆ ಅಥವಾ ಕಾಲ್ ಸೆಂಟ್ರ್ ಏನಾರು ಮಾಡಿದ್ದೀರಾ?
ಆಂಬುಲೆನ್ಸ್ ಆ್ಯಂಬುಲೆನ್ಸ್ ಸೌಲಭ್ಯ ನಮ್ಮಲ್ಲಿ ಇಲ್ಲ. ಆ್ಯಂಬುಲೆನ್ಸ್ ಸೌಲಭ್ಯ ಬಂದು ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಿದ್ದು. ಎಮರ್ಜೆನ್ಸಿ ಕೇಸಸ್ ಇದ್ದರೆ ಅವರೇ ಕರ್ಕೊಬಂದು ಸ್ಕ್ಯಾನಿಂಗು, ಎಕ್ಸ್ರೇಗು ಅದಕ್ಕೆ ಅವರೇ ಕರ್ಕೊಬಂದು ಇಲ್ಲಿ ನಮ್ಮಲ್ಲಿ ಟೆಸ್ಟ್ ಮಾಡಿಸ್ಕೊಂಡು ವಾಪಸ್ ಹೋಗ್ಬೋದು, ಆ ಥರ ಇರುತ್ತೆ. ಆ್ಯಂಬುಲೆನ್ಸ್
ಹಳ್ಳಿಯಿಂದ ಎಲ್ಲ ಜನಗಳು ಬರ್ತಾರೆ, ರೈತರುಗಳು ಬರ್ತಾರೆ, ಅವ್ರಿಗೇನ ಸ್ವಲ್ಪ.
ಕನ್ಸೆಷನ್ ಮಾಡ್ತೀನಿ ಸರ್. ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಿ ಏನು ಸಹಾಯ ಆಗುತ್ತೋ ಅಷ್ಟು ಕಮ್ಮಿ ಮಾಡಿ, ಎಷ್ಟಾಗುತ್ತೋ ಡಿಸ್ಕೌಂಟ್ ಮಾಡಿ ಮಾಡ್ತೀನಿ. ನಮ್ಮಲ್ಲಿ ಫಸ್ಟೇ ರೇಟ್ಸ್ ಎಲ್ಲ ತುಂಬ ಕಮ್ಮಿ ಇದೆ. ಇನ್ನು ಎಷ್ಟಾಗುತ್ತೋ ಅಷ್ಟು ಕಮ್ಮಿ ಮಾಡಿ ಅವ್ರಿಗೆ ಅನುಕೂಲ ಆಗೋಷ್ಟು ನಾನು ಮಾಡ್ತೀನಿ.
ಇದನ್ನು ತೆಗೆದ್ಬಿಡಿ.